ದಾಖಲೆಗಳ ಧೂಳಿಪಟ, 200 ಮಿಲಿಯನ್ ಮೈಲಿಗಲ್ಲು ತಲುಪಿದ yash ರಾಯನ ಆರ್ಭಟ. ರಾಕಿಂಗ್ ಸ್ಟಾರ್ yash ನಟನೆಯ ಬಹುನಿರೀಕ್ಷಿತ ಟಾಕ್ಸಿಕ್ ಸಿನಿಮಾದ ಟೀಸರ್ ಅಕ್ಷರಶಃ ಇಂಟರ್ನೆಟ್ನಲ್ಲಿ ಸುನಾಮಿ ಎಬ್ಬಿಸಿದೆ. ಬಿಡುಗಡೆಯಾದ ಕೇವಲ 24 ಗಂಟೆಗಳಲ್ಲಿ ಈ ಟೀಸರ್ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಹಳೆಯ ಎಲ್ಲ ದಾಖಲೆಗಳನ್ನ ಧೂಳಿಪಟ ಮಾಡಿದೆ. ಹೌದು, ಕನ್ನಡ ಚಿತ್ರರಂಗದ ಹೆಮ್ಮೆ ರಾಕಿಂಗ್ ಸ್ಟಾರ್ yash ಅವರ 40ನೇ ಹುಟ್ಟುಹಬ್ಬದ ಅಂಗವಾಗಿ ಬಿಡುಗಡೆಯಾದ Toxic a fairy tale for grown ups ಚಿತ್ರದ ವಿಶೇಷ ಟೀಸರ್ ಡಿಜಿಟಲ್ ಲೋಕದಲ್ಲಿನ ನವ ಇತಿಹಾಸ ಬರೆದಿದೆ. ಈ ಟೀಸರ್ ಬಿಡುಗಡೆಯಾದ 24 ಗಂಟೆಗಳಲ್ಲಿ ಬರೋಬ್ಬರಿ 220 ಮಿಲಿಯನ್, ಅಂದರೆ 22 ಕೋಟಿ ವೀಕ್ಷಣೆಗಳನ್ನ ಪಡೆಯುವ ಮೂಲಕ ಭಾರತೀಯ ಚಿತ್ರರಂಗದಲ್ಲಿ ಅತಿ ಹೆಚ್ಚು ವೀಕ್ಷಣೆ ಕಂಡ ಫಸ್ಟ್ ಗ್ಲಿಂಪ್ಸ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕೆವಿಎನ್ ಪ್ರೊಡಕ್ಷನ್ಸ್ ಅಧಿಕೃತವಾಗಿ ಹಂಚಿಕೊಂಡಿರುವ ಮಾಹಿತಿಯಂತೆ toxic teaser YouTube, Instagram, Facebook ಮತ್ತು ಎಕ್ಸ್ ಟ್ವಿಟರ್ ಸೇರಿದಂತೆ ಎಲ್ಲ ಡಿಜಿಟಲ್ ವೇದಿಕೆಗಳಲ್ಲಿ ಸೇರಿ ಈ ಬೃಹತ್ ಮೊತ್ತದ ವೀಕ್ಷಣೆ ದಾಖಲಿಸಿದೆ. ಯೂಟ್ಯೂಬ್ ಅಲ್ಲಿ ನೋಡೋದಾದ್ರೆ ಕೇವಲ 24 ಗಂಟೆಯಲ್ಲಿ 48 ಮಿಲಿಯನ್ಗಿಂತಲೂ ಹೆಚ್ಚು ವೀಕ್ಷಣೆ ಹಾಗೂ 1.1 ಮಿಲಿಯನ್ ಲೈಕ್ಸ್ ಪಡೆದಿದೆ. ಇನ್ಸ್ಟಾಗ್ರಾಂನಲ್ಲಿ ನೋಡೋದಾದ್ರೆ ವಿವಿಧ ಅಧಿಕೃತ ಖಾತೆಗಳ ಮೂಲಕ 150 ಮಿಲಿಯನ್ ವೀಕ್ಷಣೆ ದಾಖಲಾಗಿದೆ. ಇತರ ವೇದಿಕೆ ಎಕ್ಸ್ ಮತ್ತು ಫೇಸ್ಬುಕ್ನಲ್ಲಿ ಸುಮಾರು 23 ಮಿಲಿಯನ್ ವೀಕ್ಷಣೆ ಕಂಡಿದೆ. ಹಳೆಯ ದಾಖಲೆಗಳು ಒಡೇಸ್. ಈ ಹಿಂದೆ ಕೆಜಿಎಫ್ 2 109 ಮಿಲಿಯನ್, ಪುಷ್ಪ 2 107 ಮಿಲಿಯನ್ ಮತ್ತು ಅನಿಮಲ್ 71 ಮಿಲಿಯನ್ ಸಿನಿಮಾಗಳು ಸೃಷ್ಟಿಸಿದ 24 ಗಂಟೆಗಳ ಡಿಜಿಟಲ್ ವೀಕ್ಷಣೆಯ ದಾಖಲೆಗಳನ್ನ yash ಅವರ ರಾಯ ಅವತಾರವು ಪೀಸ್ ಪೀಸ್ ಮಾಡಿದೆ. GeethuMohandas ನಿರ್ದೇಶನದ ಈ ಚಿತ್ರದಲ್ಲಿ yash ಅವರ ಸ್ಟೈಲಿಶ್ ಎಂಟ್ರಿ ಮತ್ತು ಡ್ಯಾಡಿ is home ಎಂಬ ಮಾಸ್ ಡೈಲಾಗ್ ಅಭಿಮಾನಿಗಳಲ್ಲಿ ರೋಮಾಂಚನ ಉಂಟು ಮಾಡಿದೆ. ಈ ಚಿತ್ರವು ಮಾರ್ಚ್ 19ರಂದು ವಿಶ್ವದಾದ್ಯಂತ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ನೇರವಾಗಿ ಚಿತ್ರೀಕರಣಗೊಂಡು ಉಳಿದ ಭಾಷೆಗಳಿಗೆ ಡಬ್ ಆಗಿ ಬಿಡುಗಡೆಯಾಗಲಿದೆ.